ಜೀವನದ ಮಾರ್ಗದರ್ಶಿ ಕೆ. ಎಂ. ನಾಗರಾಜ್. ನನಗೆ ರಾಜಕೀಯ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಹಾಗೂ ಸಾಮಾಜಿಕ ಕ್ಷೇತ್ರಕ್ಕೆ ಆಪ್ತರಾಗೋದಕ್ಕೆ ಒಬ್ಬರು ಗುರು ಇರಲೇಬೇಕಲ್ವ? ಗುರಿ ಇರಬೇಕು, ಆ ಗುರು ಇರಬೇಕು. ಅದಕ್ಕೆ ಕಾರಣ ನನ್ನ ಆತ್ಮೀಯ ಗುರುಗಳಾದಂಥ, ನನ್ನ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಶ್ರೀ ಕೆ. ಎಂ. ನಾಗರಾಜ್ ಅವರು. ಆವತ್ತಿನ ಕಾಲದಲ್ಲಿ ಕಾಂಗ್ರೆಸ್ನ ಪ್ರಬಲ ಮುಖಂಡರಾಗಿದ್ದರು ಹಾಗೂ ವಿದ್ಯಾರ್ಥಿ ನಾಯಕರು ಕೂಡ ಆಗಿದ್ದರು. ಅವರು ನನ್ನ ಜೀವನದ ಮಾರ್ಗದರ್ಶಕರು ಹಾಗೂ ಗುರುಗಳು ಸಮಾನರು. ಸರಿ, ನಾನು 1978 ಅದರಲ್ಲಿ ಅಂತಿಮ BA ಅಂದರೆ ಫೈನಲ್ BAನಲ್ಲಿದ್ದೆ. ಸರಿ, ನಾನು ಆಗಲೇ ಸೆಕೆಂಡ್ ಇಯರ್ BAನಲ್ಲಿ ಸ್ಟೂಡೆಂಟ್ಸ್ ರೆಪ್ರೆಸೆಂಟೇಟಿವ್ ಯೂನಿವರ್ಸಿಟಿಗೆ ಆಗಿದ್ನಲ್ವ, ಆ ಒಂದು ಆತ್ಮೀಯತೆ ಎಲ್ಲ ಹುಡುಗರಲ್ಲಿ ಇತ್ತು, ಎಲ್ಲ ವಿದ್ಯಾರ್ಥಿಗಳು ನನ್ನ ಜೊತೆಯಲ್ಲಿದ್ದರು. ಆ ಒಂದು ಕಾರಣಕ್ಕೆ ನಾನು ಏನು ಮಾಡಿದೆ, ಅಂತಿಮ ಫೈನಲ್ BA ಇದ್ದಾಗ ನಾನು ಪ್ರೆಸಿಡೆಂಟಿಗೆ ಎಲೆಕ್ಷನ್ ನಿಂತ್ಕೊಂಡೆ. ಅಧ್ಯಕ್ಷ ಯೂನಿಯನ್ ಎಲೆಕ್ಷನ್ನಲ್ಲಿ ಪ್ರೆಸಿಡೆಂಟಿಗೆ ಸ್ಪರ್ಧೆಯಾದೆ. ನನಗೆ ಆಪೋಸಿಟ್ ಯಾರಿದ್ದರು? ಸನ್ಮಾನ್ಯ ಶ್ರೀ KP ಅಪ್ಪಯ್ಯ ಅಂತ ಕೂರ್ಗೀಸು ಒಬ್ಬರು ನಿಂತಿದ್ದರು. ಅವರು ಅಧ್ಯಕ್ಷ ಸ್ಥಾನಕ್ಕೆ. ಅವರು ಪ್ರಬಲವಾದ, ಸ್ವಲ್ಪ ಹಣಕಾಸಿನಲ್ಲಿ ಪ್ರಬಲರಾಗಿದ್ದರು. ಅವರು ನಿಂತ್ಕೊಂಡಿದ್ರು. ಆದರೂ ನನಗೇನು ಯೋಚನೆ ಇರಲಿಲ್ಲ, ಯಾಕೆಂದರೆ ನನ್ನ ಹಿಂದೆ ವಿದ್ಯಾರ್ಥಿಗಳಿದ್ದರು. ಅದಕ್ಕೂ ಹೆಚ್ಚಾಗಿ ಮಿಗಿಲಾಗಿ ವಿದ್ಯಾರ್ಥಿಗಳಂತೂ ನಾನು ಭಾಳಷ್ಟು ಆತ್ಮೀಯರಾಗಿದ್ದರು ಎಲ್ಲರೂ. ಸರಿ, ಈ ರೀತಿ ಇರ್ಬೇಕಾದ್ರೆ ಎಲೆಕ್ಷನ್ ನಿಂತ್ಕೊಂಡೆ. ಸರಿ, ನನ್ನ ಕೆಲವರೆಲ್ಲ ವಿರೋಧಿಗಳಿಗೆಲ್ಲರಿಗೂ ಏನಾದರೂ ಮಾಡಿ ಈ ಸತಿ ಹೆಂಗಾರು ಮಾಡಿ ವಾಪಸ್ ತೆಗೆಸ್ಬೇಕಲ್ಲ ಇವ್ರನ್ನ ಅಂತ ಭಾಳ ಪ್ರಯತ್ನ ಮಾಡಿದ್ರು. ಅದೇ ರೀತಿ ನನಗೆ ತುಂಬ ಜನ ಕಡೆಯಿಂದ ಒತ್ತಡನೂ ಮಾಡಿದ್ರು, ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ ಅಂತ. ನಾನು ಯಾವುದಕ್ಕೂ ಸೊಪ್ಪು ಹಾಕಲಿಲ್ಲ. ಸರಿ, ಒಂದಿನ ಇನ್ನೊಂದು 10 ದಿನ ಇತ್ತು ಅಂತ ಕಾಣುತ್ತೆ ಎಲೆಕ್ಷನ್ನು. ಸೊ ಒಂದಿನ ಕಾಲೇಜ್ ಮುಗಿಸ್ಕೊಂಡು ಕಾಲೋನಿ ಕಡೆಯಿಂದ ಮನೆಗೆ ಹೋಗ್ತಾ ಇದ್ದೆ. ಕಾಲೋನಿ ಅಷ್ಟು ದೂರ ಇದೆ, NR colony bus stop ಅಷ್ಟು ದೂರ ಇದೆ. ಒಂದು 8-10 ಜನ ಹುಡುಗರು ಅಡ್ಡ ಹಾಕಿದ್ರು. ನನಗೆ ಸ್ವಲ್ಪ ಸೂಕ್ಷ್ಮ ಅರಿವಾಯಿತು, ಏನೋ ಇದೇ ವಿಷಯ ಇರಲಿ ನೋಡು, ಅಡ್ಡ ಹಾಕಿದ್ರಲ್ಲ ಏನು ಸಮಾಚಾರ ಅಂತ. ನೋಡಪ್ಪ, ನೀನು ನಮಗೆಲ್ಲ ಒಳ್ಳೆ ಬೇಕಾದವನು, ದಯವಿಟ್ಟು ನೀನು ಈ ಸತಿ ಎಲೆಕ್ಷನ್ನು ವಾಪಸ್ ತಗೊಂಬಿಡು. ಆಯ್ತಪ್ಪ, ನಾನು ವಾಪಸ್ ತಗೊಂಬಿಡ್ತೀನಿ, ಅದು ನಿಮಗೇನು ಉಪಯೋಗ ಅಂದೆ. ಉಪಯೋಗನೋ ಅದೋ ಗೊತ್ತಿಲ್ಲ ನಮಗೆ, ಒಟ್ಟಲ್ಲಿ ನೀವು ವಾಪಸ್ ತಗೊಳ್ಬೇಕು ಅಷ್ಟೇ ನಮ್ಮದು, ಬೇರೆ ಏನಿಲ್ಲ. ನನಗೆ ಅರ್ಥ ಆಗೋಯ್ತು, ಓಹೋ ಇವರು ಯಾರ್ದೋ ಕುಮ್ಮಕ್ಕಿಂದ ಬಂದಿದ್ದಾರೆ ಇಲ್ಲಿ ಅಂದ್ಬಿಟ್ಟು ತಗೊಳ್ಳಿಲ್ಲ ಅಂದ್ರೆ ಏನು ಮಾಡ್ತೀರಾ ಅಂದರೆ, ಆ ಹಿಂದೆ ಒಬ್ಬ ಅವನ ಇರೋದು ಪೈಡ್ ಅಂತ ಏಕ್ದಮ್ ಒಂದೇಟು ಹೊಡೆದೇ ಬಿಟ್ಟ ಕೆನ್ನೆಗೆ, ಹೇಳೋ ಮಾತು ಕೇಳಲ್ವ ಅಂತ. ಓ, ನನಗೆ ಅರ್ಥ ಆಗೋಯ್ತು, 8-10 ಜನ ಹುಡುಗರಿದ್ರಲ್ವಾ, ಸರಿ ಕಷ್ಟ ಈಗ ಅಂದ್ಬಿಟ್ಟು, ಆಯಿತು ಬಿಡಪ್ಪ ತಗೊಳ್ತೀನಿ ನಾಳೆ ಅಂದ್ಬಿಟ್ಟು, ಆಯಿತು ತಗೊಳ್ತೀನಿ ಅಂತ ಅಂದ್ಕೊಂಡು, ತಗೊಳ್ದಿದ್ರೆ ಹುಷಾರು ನೋಡ್ಕೊ, ಆಮೇಲೆ ನಾವೇನು ಮಾಡ್ತೀವಿ ಅಂತ ನನಗೆ ಗೊತ್ತಾಗಲ್ಲ ಅಂತ ಒಬ್ಬರಿಂದ ಒಬ್ಬರೆಲ್ಲ ಮಾತಾಡಿದ್ರು. ಅಷ್ಟರಲ್ಲಿ ಮೇಲ್ಗಡೆಯಿಂದ ನಮ್ಮದು ಒಂದು 8-10 ಜನ ಹುಡುಗ ವಾಪಸ್ ಬರ್ತಾಯಿದ್ರು ಕಾಲೇಜಿಂದ ಕಾಲೋನಿ ಕಡೆಗೆ. ಅವ್ರು ನೋಡಿ ಅವ್ರು ಮಾಡೋ ಎತ್ತಿಗೆ ಜಾಗ ಖಾಲಿ ಮಾಡಿದ್ರು. ಅವೆಲ್ಲ ಬಂದ ತಕ್ಷಣ ಗೊತ್ತಾಗೋಯ್ತು ಆ ಹುಡುಗರಿಗೆ, ಏನು ಇವರು ಇಷ್ಟೊಂದು ಜನ ಗುಂಪು ಕಟ್ಕೊಂಡು ರಾಮಚಂದ್ರನ್ನ ಅಡ್ಡ ಹಾಕಿದ್ರಲ್ಲ ಅಂದ್ಬಿಟ್ಟು ಅಲ್ಲೇ ಜಾಗ ಬೇಗ ದಡ ದಡ ಅಂತ ಬಂದರು. ಅಷ್ಟರಲ್ಲಿ ಇವರೆಲ್ಲ ಎಸ್ಕೇಪ್ ಆದರು. ಸರಿ, ಎಸ್ಕೇಪ್ ಆದ್ರಲ್ಲ, ಕೇಳಿದ್ರು ಏನು ಸಮಾಚಾರ ಅಂತ. ನಾನು ಹೇಳಿದೆ ಈ ಥರ ಹಿಂಗೆ ವಾಪಸ್ ತಗೊಳ್ಳಿ ಅಂತಾರೆ ಅಂತ. ಹೌದಾ, ಸರಿ ಬೇಡ ಬನ್ನಿ ಅಂದ್ಬಿಟ್ಟು ವಾಪಸ್ ತಗೊಳ್ಳಿ ಕಾಲೇಜಿಗೆ ಕರ್ಕೊಂಡೋದ್ರು. ಕಾಲೇಜಿಗೆ ಕರ್ಕೊಂಡೋಗಿ ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಹೇಳಿದ್ರು, ಸರ್ ಈ ಥರ ಥ್ರೆಟನ್ ಮಾಡ್ತಾಯಿದ್ದಾರೆ ಯಾರೋ ಆಪೋಸಿಟ್ ಪಾರ್ಟಿಯವರು, ನೋಡಿ ಸರ್. ಸರಿ, ಅವ್ರು ಇಮ್ಮಿಡಿಯೇಟ್ ಒಂದು ಕಂಪ್ಲೇಂಟ್ ಬರ್ಸ್ಕೊಂಡು ಇಮ್ಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಸರ್ಕಲ್ ಇನ್ಸ್ಪೆಕ್ಟ್ರನ್ನ ಫೋನ್ ಮಾಡಿ ಕರೆದ್ರು. ಆವಾಗ ಮೋಹನ್ ಅಂತ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, ಚೆನ್ನಾಗಿ ಜ್ಞಾಪಕ ಇದೆ. ಅವರು ಬಂದು ಇಮ್ಮಿಡಿಯೇಟಾಗಿ ಬಂದ್ಬಿಟ್ರು. ಇವರು ಪ್ರಿನ್ಸಿಪಾಲ್ ಫೋನ್ ಮಾಡ್ತಾ ಇದ್ದಂಗೆ ಇಮ್ಮಿಡಿಯೇಟಾಗಿ ಬಂದರು ಕಾಲೇಜ್ ಹತ್ರಕ್ಕೆ. ಜೊತೆಲೇ ಗೊತ್ತಾಗೋಯ್ತು ಅವರಿಗೆ, ಜೊತೆಲೇ ಒಂದು 8-10 ಜನ ಪೊಲೀಸರು ವ್ಯಾನ್ ಸಮೇತ ಬಂದರು. ಎಲ್ಲ ನಡೆದಿದ್ದೆಲ್ಲ ಹೇಳಿದ್ರು. ನಾನು ಕ್ಲೀನಾಗಿ ಬರ್ಕೊಟ್ಟೆ, ಸೈನ್ ಹಾಕ್ಸ್ಕೊಂಡ್ರು. ಏನು ಯೋಚನೆ ಮಾಡಬೇಡಿ, ನೀವು ಆರಾಮಾಗಿ ನಿಂತ್ಕೊಳ್ಳಿ, ನಿಮ್ಮ ಜೊತೆಗೆ ನಾವಿರ್ತೀವಿ, ಯಾವ ಟೈಮ್ 24 ಗಂಟೆ ನಿಮ್ಮ ಹಿಂದೆ ಇರ್ತೀವಿ, ಯಾವುದೇ ಕಾರಣಕ್ಕೂ ನೀವು ಭಯ ಪಡೋಂಗಿಲ್ಲ, ಕಣ್ಣು ಮುಚ್ಕೊಂಡು ಎಲೆಕ್ಷನ್ ನಿಂತ್ಕೊಳ್ಳಿ, ನಾವೆಲ್ಲ ಸಪೋರ್ಟ್ಗಿರ್ತೀವಿ ಅಂತ.
ಸರಿ, ನನಗೆ ಸ್ವಲ್ಪ ಧೈರ್ಯ ಬಂತು, ಪರವಾಗಿಲ್ಲ ಬಿಡಿ ಅಂತ ಆಯಿತು ಅಂತ ನೆಮ್ಮದಿಯಾಗಿ ಮನೆಗೆ ಹೋದೆ. ಅದು ಮಲ್ಕಂಡೆ, ಎಲ್ಲಿದ್ದೆ ಬರುತ್ತೆ, ಏನಿದು ಇಂಥ ಕೆಲಸ ಆಗೋಯ್ತಲ್ಲ, ಒಳ್ಳೆಯ ಶುಭ ಸೂಚನೆಗಳು, ಎಲ್ಲ ಹುಡುಗರು ನೀವೇ ನಿಂತು ಗೆಲ್ಲೋದು ಅಂತ ಹೇಳ್ತಾ ಇದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ಜೊತೆ ಸಪೋರ್ಟ್ ಇದ್ದಾರೆ, ಇಷ್ಟೆಲ್ಲ ಸಪೋರ್ಟ್ ಇಟ್ಕೊಂಡು ನಾನು ಯಾಕೆ ವಾಪಸ್ ತಗೊಳ್ಬೇಕು, ಯಾಕೆ ಹಿಂದಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡಿದೆ. ಹೀಗೆ ಮನೆಗೆ ಬೆಳಗಿನ ಜಾವ ಎದ್ದಾದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬಂದಿದ್ದೇ ನಮ್ಮ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಕೆ.ಎಂ. ನಾಗರಾಜ್ ಅವರು. ಬೆಳಗ್ಗೆ ಎದ್ದ ತಕ್ಷಣ ಒಂದು 9:30 ಇಮ್ಮಿಡಿಯೇಟಾಗಿ ನಾನು ಕಾಲೇಜ್ ಕಡೆ ಬರಲಿಲ್ಲ, ಸೀದಾ ಕೆ.ಎಂ. ನಾಗರಾಜ್ ಮನೆ ಕನಕನಪಾಳ್ಯ ಹತ್ರ ಇತ್ತು. ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಕರಿಯಣ್ಣಗೌಡರು ಅಂತ ಇದ್ದರು, ಅವ್ರನ್ನೂ ಜೊತೆಲಿ ಕರ್ಕೊಂಡು ಬಂದೆ, ಹೋದೆ. ಅವ್ರಿಗೆ ಎಷ್ಟೊತ್ತಿಗಾಗಲೇ ಕೆ.ಎಂ. ನಾಗರಾಜ್ ವಿಷಯ ಗೊತ್ತಾಗಿತ್ತು. ಯಾಕೆಂದರೆ ಅವರು ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಕೌನ್ಸಿಲ್ ಆಮೇಲೆ ವಿದ್ಯಾರ್ಥಿ ನಾಯಕರಾಗಿದ್ದರು. ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿ ನಾಯಕರೆಲ್ಲ ಅವ್ರ ಕಂಟ್ರೋಲಲ್ಲಿದ್ದರು. ಹಾಗಾಗಿ ವಿಷಯ ಗೊತ್ತಾಗ್ಬಿಟ್ಟಿತ್ತು. ಹೋದ ತಕ್ಷಣ ಬಾಬರಿ ಕುಳಿತುಕೊ ಅಂದ್ಬಿಟ್ಟು ಕಾಫಿ ಕುಡಿಸಿ ಗೊತ್ತಾಯಿತು ವಿಷಯ ಎಲ್ಲ ತಿಳ್ಕೊಂಡೆ, ಯಾಕೆ ಹೆಂಗಾಯಿತು, ಯಾರದು, ಹೆಂಗಿದ್ರು, ಏನು ಕತೆ ಅಂತ ನಾನು ಹೇಳಿದೆ. ಈ ಥರ ಈ ಥರ ಈ ಥರ ಇದ್ದರು, ಈ ಥರ ಹುಡುಗರಿದ್ದರು ಅಂದರು. ಏನು ಯೋಚನೆ ಮಾಡಬೇಡಿ, ನಿಮ್ಮ ಪಾಡಿಗೆ ನೀವು ಎಲೆಕ್ಷನ್ ನಿಂತ್ಕೊಳ್ಳಿ, ನಿಮ್ಗೆ ಏನೇ ತೊಂದರೆ ಆದರೂ ನಾನಿರ್ತೀವಿ, ನಿಮ್ಮ ಜೊತೆಲೇ ಇರ್ತೀನಿ, ಒಂದು ಹುಲ್ಕಡ್ಡಿ ಕೂಡ ನಿಮ್ಮನ್ನು ಅಲ್ಲಾಡಿಸ್ಬಾರ್ದು, ಆ ಥರ ನಾವಿರ್ತೀವಿ ನಿಮ್ಮ ಜೊತೆಗೆ, ನಮ್ಮ ಹುಡುಗರು ಸದಾ ನಿಮ್ಮ ಬೆಂಗಾವಲಾಗಿರ್ತಾರೆ, ಏನು ಯೋಚನೆ ಮಾಡೋಂಗಿಲ್ಲ, ನೀವು ಆರಾಮಾಗಿ ನೆಮ್ಮದಿಯಾಗಿ ಹೋಗ್ಬಿಟ್ಟು ಎಲೆಕ್ಷನ್ ಫೇಸ್ ಮಾಡಿ ಹೋಗಿ ನಾವು ನೋಡ್ಕೊಳ್ತೀವಿ. ಸರಿ, ಅವತ್ತೇ ಒಂದು ಕಡೆ ಪೊಲೀಸವರೆಲ್ಲ ಮುಂದೆ ನಿಂತಿದ್ರು ಗೇಟ್ ಹತ್ರ, ಇನ್ನೊಂದು ಮೆಟಡೋರ್ ವ್ಯಾನು, ಅದು ನನಗೆ ಗೊತ್ತಿಲ್ಲ ಯಾವುದು ಮೆಟಡೋರ್ ವ್ಯಾನು ಅಂತ. ಅದು ಕೆ.ಎಂ. ನಾಗರಾಜ್ ಅವರು ಒಂದು 10-15 ಜನ ಹುಡುಗರನ್ನ, ಆಗ ಈಗಿನ ಥರ ಟಿ ಟಿ ಗಿಟಿ ಇರಲಿಲ್ಲ, ಮೆಟಡೋರ್ ವ್ಯಾನ್ ಉದ್ದುದ್ದ ಬಾಡಿ ಇತ್ತು. ಅದು ಒಂದು 10-12 ಜನ ಹುಡುಗರು ಯಾವಾಗಲೂ ಇರೋರು. ಎಲೆಕ್ಷನ್ ಒಂದು 8 ದಿನ ಇದೇನಕ್ಕೂ ಕೂಡ ಜೊತೆಲೇ ಇದ್ದರು. ಅವರು ಅಲ್ಲಿ ಕೂತ್ಕೊಂಡಿರೋರು, ಓಡಾಡ್ತಾ ಇರೋರು. ಗೊತ್ತಾಗೋಯ್ತು ಇವರು ಕೆ.ಎಂ. ನಾಗರಾಜ್ ಹುಡುಗರು ಇವರು ಅಂದ್ಬಿಟ್ಟು ಅವ್ರು ಬಂದು ಹೇಳಿದ್ರು ಒಂದಿಬ್ಬರು, ನೋಡಪ್ಪ ಇಂಥ ಕಡೆ ಇರ್ತೀವಿ ನಾವು, ಅಲ್ಲಿ ಕೂಡ್ತಿರ್ತೀವಿ, ಏನಾರು ಇದ್ದರೆ ಇಮ್ಮಿಡಿಯೇಟಾಗಿ ಯಾರನ್ನ ಕಳ್ಸ್ಕೊಟ್ಟು ಹುಡುಗರು, ನಾವು ಬರ್ತೀವಿ ನಿಮ್ಗೆ ಸಪೋರ್ಟು ಅಂತ ಹೇಳಿದ್ರು. ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಷಯ ಒಬ್ಬರು ಸಜ್ಜನರ ಹಿಂದೆ ಇನ್ನೊಬ್ಬರು ಇದ್ದೇ ಇರ್ತಾರೆ ಅನ್ನೋದಕ್ಕೆ, ಒಂದು ಒಳ್ಳೆಯ ಕೆಲಸಗಳಿಗೆ ಯಾವುದೇ ಕಾರಣ ಒಂದು ಅಡ್ಡಿ ಆತಂಕ ಇರಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ ಅಷ್ಟೇ. ನಿಜವಾಗಲೂ ಅದೊಂದು ನನ್ನ ಜೀವನದ ಒಂದು ಬಹಳ ಮುಖ್ಯವಾದ ಘಟ್ಟ. ವಿದ್ಯಾರ್ಥಿ ಜೀವನದನ್ನೇ ನನಗೆ ಅಭೂತಪೂರ್ವವಾಗಿ ನಡೆಸ್ಕೊಟ್ಟ ದಾರಿ. ಅದಕ್ಕೆ ಕಾರಣಕರ್ತರು ನಾನು ಇವತ್ತಿಗೂ ಕೂಡ ಅವ್ರನ್ನ ನೆನೆಸ್ಕೊಳ್ತೀನಿ. ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ, ಹಿಂದೆನೂ ಅಷ್ಟೇ ನನಗೆ ಮಾರ್ಗದರ್ಶಕರು, ಗುರುಗಳು ಸನ್ಮಾನ್ಯ ಶ್ರೀ ಕೆ.ಎಂ. ನಾಗರಾಜ್ ಅಂದರೆ ತಪ್ಪಾಗಲಾರ್ದು. ಸರಿ, ನೋಡ್ತಾ ಇದ್ದಂಗೆ ಚುನಾವಣೆ ದಿನ ಹತ್ರ ಬಂದೇ ಬಿಡ್ತು.
ಇನ್ನೇನು ನಾಳೆ ಎಲೆಕ್ಷನ್ನು, ಹಿಂದಿನ ದಿನ ಎಲ್ಲ ಹುಡುಗರು, ನನ್ನ ಸಹಪಾಠಿಗಳು, ವಿದ್ಯಾರ್ಥಿಗಳೆಲ್ಲ ಜೊತೆಲೇ ಇದ್ದಾರೆ. ಒಂದು 50ರಿಂದ 100 ಜನ ಜೊತೆಲೇ ಇರೋರು ಯಾವಾಗಲೂ. ಆಮೇಲೆ ಅಂದರೆ ಅವ್ರಿಗೆ ಆಗಿನ ಕಾಲದ ವಿದ್ಯಾರ್ಥಿ ಚುನಾವಣೆನೇ ಬೇರೆ ಬಿಡಿ. ಈಗ ನಾವು ಚುನಾವಣೆ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ, ನೆನೆಸ್ಕೊಳ್ಳೋಕ್ಕೂ ಆಗಲ್ಲ, ಮುಂದೆ ಬರೋದು ಇಲ್ಲ. ಆ ಥರ ಚುನಾವಣೆ ಅದು. ಈ ಮೇಯ್ನ್ ಎಲೆಕ್ಷನ್ ಆಗುತ್ತಲ್ಲ, MLA election, corporate election, ಆ ಥರನೇ ಇತ್ತು. ಅದಕ್ಕೊಂದು ಭರಾಟೆ ಇತ್ತು, ಒಂದು ಗಟ್ಟಿತನ ಇತ್ತು, ಒಂದು ದಿಟ್ಟತನ ಇತ್ತು, ಹೋರಾಟದ ಮನೋಭಾವ ಇತ್ತು. ವಿದ್ಯಾರ್ಥಿಗಳ ಎಲ್ಲ ಅವರ ಯಾವುದೇ ಒಂದು ಬೇಡಿಕೆಗಳನ್ನ ಈಡೇರಿಸ್ಬೋದು ಅನ್ನೋ ಒಂದು ಭರವಸೆ ಇತ್ತು. ಆ ಒಂದು ದಿಟ್ಟತನದಿಂದ ನಾವು ಹೋರಾಟ ಮಾಡಿ ಎಲೆಕ್ಷನ್ ನಿಂತ್ಕೊಂಡಿದ್ದೀನಿ. ಎಲೆಕ್ಷನ್ ದಿನ ಬಂತು. ಬೆಳಗ್ಗೆ 9 ಗಂಟೆ 8:40ಕ್ಕೆ ಸ್ಟಾರ್ಟ್ ಆಯಿತು ಕಾಲೇಜು. 9 ಗಂಟೆಗೆ ಎಲೆಕ್ಷನ್ ಶುರುವಾಯಿತು. ಏನು ಜನ ಎಲ್ಲ ಆವಾಗ ಹೆಚ್ಚು ಕಮ್ಮಿ 1000 ಜನ ಇದ್ದರು, 1000 ಜನ ಸ್ಟೂಡೆಂಟ್ಸು ಆ ಟೈಮಲ್ಲಿ. ಸರಿ, 1000 ಜನ ಹುಡುಗಾಟನ ಏನೆಲ್ಲ ಕ್ಯೂನಲ್ಲಿ ನಿಂತ್ಕೊಂಡು ಎಲೆಕ್ಷನ್ನು ಮಾಡಿ ಕೊನೆಗೆ ಅವತ್ತೇ ಅಂದರೆ ಅವಾಗೇನು ಗೊತ್ತಾ ಎಲೆಕ್ಷನ್ನು, ಅವತ್ತೆಲ್ಲ ಬೆಳಗ್ಗಿಂದ ಸಾಯಂಕಾಲ ತನಕ ಎಲೆಕ್ಷನ್ ಆಗೋದು, ಸಂಜೆ ಕೌಂಟಿಂಗು. ಸರಿ, ನನಗೂ ಒಂದು ಕಡೆ ಜೀವ ಟಕ ಟಕ ಹೊಡ್ಕೊ ಧೈರ್ಯ ಇತ್ತು, ಗ್ಯಾರಂಟಿ ನಾನೇ ಗೆಲ್ತೀನಿ ಅನ್ನೋ ಧೈರ್ಯ ಇದ್ದರೂ ಕೂಡ ಎಲ್ಲಿ ನನಗೆ ಅನುಭವ ಇತ್ತಲ್ಲ ಮೊದಲನೇ PUCಲಿ ಅನ್ಯಾಯ ಮಾಡಿದ್ದು, ಆ ಥರದ್ದು ಏನಾದ್ರು ಎಡವಟ್ಟು ಮಾಡ್ತಾರಾ, ಬೇರೆ ಏನಾರು ಮಾಡಿಬಿಡ್ತಾರಾ ಅನ್ನೋ ಒಂದು ಭಯ ಇತ್ತು. ಒಂದು ಕಡೆ ಅನುಮಾನ, ಒಂದು ಕಡೆ ಭಯ ಕಾಡ್ತಾ ಇತ್ತು. ಆದರೂ ಇನ್ನೊಂದು ಕಡೆ ಧೈರ್ಯ ಇತ್ತು, ಏ ಬಿಡು, ಏನು ಪರವಾಗಿಲ್ಲ, ನಮ್ಮ ವಿಶ್ವಾಸ ಇದೆ, ನಮ್ಮ ಸ್ನೇಹಿತರಿದ್ದಾರೆ, ಜೊತೆಗೆ ನಮ್ಮ ಗುರುಗಳು ಕೆ.ಎಂ. ನಾಗರಾಜರ ಆಶೀರ್ವಾದ ಇದೆ ಅನ್ನೋ ಒಂದು ಧೈರ್ಯದಲ್ಲಿ ಎಲೆಕ್ಷನ್ ಏನು ಕೌಂಟ್ ಮಾಡ್ತಾವ್ರೆ ಮಾಡ್ತಾರೆ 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 ಕೊನೆಗೆ ಕೌಂಟ್ ರಿಸಲ್ಟ್ ಬಂತು. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತದೆ, ನಾನು ಸುಮಾರು 450 ಓಟಿಂದ ಗೆದ್ದಿದ್ದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಅಂದರೆ ನನಗೆ ಆವತ್ತಿನ ದಿನದಲ್ಲಿ ನನಗಿನ್ನೆಷ್ಟು ಜನಪ್ರಿಯತೆ ಇತ್ತು ಅಂದರೆ 1000 ಜನದಲ್ಲಿ ನಾನು ಲೀಡ್, ಅವ್ರಿಗೆಲ್ಲ ಎಷ್ಟು ಒಬ್ಬ ಬಂದರೂ ಒಂದು 150 ಓಟೇನೋ ಬಂದಿರಬೇಕಷ್ಟೇ, 150 200 ಓಟ ಬಂದಿರಬೇಕಷ್ಟೇ ಅವರಿಗೆ. ನಾನು 450 ಓಟ್ ಲೀಡು ಅಂದರೆ ಒಂದು 700 ಜನ ಓಟ್ ಹಾಕಿದ್ರು, ಅದು ನಂಗೆ 450 ಓಟ್, ಅವ್ರಿಗೆ 200 ಓಟ್ ಅಷ್ಟೇ. ಅಷ್ಟು ಜನಪ್ರಿಯತೆ ಗಳಿಸಿ ಕಾಲೇಜಿನ. ಅದರಲ್ಲೂ ಇನ್ನೊಂದೇನು ಗೊತ್ತಾ ಆಶ್ಚರ್ಯ, ಅದು APS college ಅಂದರೆ ಬ್ರಾಹ್ಮಣಿಕೆ ಇರುತ್ತಂಥ ಕಾಲೇಜು, ಬ್ರಾಹ್ಮಣರೇ ತುಂಬಿರ್ತಕ್ಕಂಥ ಕಾಲೇಜು ಅದು. ಒಂದು ಕಾಲದಲ್ಲಿ ಬರೀ APS ಅಂದರೆ ಆಚಾರ್ಯ ಪಾಠಶಾಲೆ ಅಂದರೆ ಬ್ರಾಹ್ಮಣರ ಕಾಲೇಜು ಅಂತ, national college APS college ಎರಡೂ ಬ್ರಾಹ್ಮಣರ ಕಾಲೇಜು ಅಂತ ಇತಿಹಾಸ ಪ್ರಸಿದ್ಧಿಯಾಗಿತ್ತು. ಅದೇ ರೀತಿ ಒಬ್ಬ ದಲಿತ ವಿದ್ಯಾರ್ಥಿ, ಅದರಲ್ಲೂ ಒಬ್ಬ ಅದೇ ಕಾಲೇಜಿನ ಜವಾನನ ಮಗ ಅದೇ ಕಾಲೇಜಿನ ವಿದ್ಯಾರ್ಥಿ ಚುನಾವಣೆಯಲ್ಲಿ ಗೆದ್ದು ಬಂದು ಪ್ರಿನ್ಸಿಪಾಲ್ ಪಕ್ಕದಲ್ಲಿ ಕುಳಿತುಕೊಂಡು ಒಂದು ಕಾಫಿ ಕುಡಿ ತಿಂಡಿ ತಿನ್ನುವಂಥ ಅವಕಾಶ ಬಂತು ಅಂದರೆ ಅದಕ್ಕಿಂತ ಈ ಸೌಭಾಗ್ಯ ಇನ್ನೇನು ಬೇಕು ಹೇಳಿ. ನಿಜ ನನಗೆ ತುಂಬ ಖುಷಿಯಾದ ದಿನ ಅದು. ಅವತ್ತು ಎಲೆಕ್ಷನ್ ರಿಸಲ್ಟು ಆಯಿತು, ಎಲ್ಲರೂ ನಮ್ಗೆ ಕಂಗ್ರ್ಯಾಚುಲೇಷನ್ ಮಾಡಿದ್ರು. ನನಗಂತೂ ಭಾರಿ ಸಂತೋಷದ ದಿನ. ಇವನ್ MLA election ಗೆದ್ದರೂ ಕೂಡ ಅಷ್ಟು ಸಂತೋಷ ಆಗ್ತಿರಲಿಲ್ಲ, ಅಂಥ ಸಂತೋಷ ಆಯಿತು ನನಗೆ ಎಲೆಕ್ಷನ್ ಗೆದ್ದೆ. ಅದೇ ರೀತಿ ಇಡೀ ವರ್ಷ ಪೂರ್ತಿ ನಾನು ಎಲ್ಲರ ಡಿಮ್ಯಾಂಡ್ಗಳಿಗೆ, ಬೇಡಿಕೆಗಳಿಗೆ ಅನುಗುಣವಾಗಿ ಎಲ್ಲ ರೀತಿಯ ದೀನ ದಲಿತರುಗಳ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಆಶಾಕಿರಣವಾಗಿ ನಾನು ಇಡೀ ಒಂದು ವರ್ಷ ಕಳೆದೆ. ಭಾಳಷ್ಟು ಜನಗಳ ಬೇಡಿಕೆ ಈಡೇರಿಸಿದೆ. ನನಗೆ ಇವತ್ತೂ ಮನಸ್ಸು ತೃಪ್ತಿ ಇದೆ, ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ. ಆ ಜೊತೆಗೆ ಬರೀ ವಿದ್ಯಾರ್ಥಿಗಳು ಒಂದೇ ಅಲ್ಲ, ಆ ಪ್ರಿನ್ಸಿಪಾಲ್ಗಳು ಆಮೇಲೆ ಉಪಾಧ್ಯಾಯರು ಕೂಡ ನಾವು ಪ್ರೀತಿ ಗಳಿಸ್ಬೇಕು. ಬರೀ ನಾವು ವಿದ್ಯಾರ್ಥಿಗಳಲ್ಲೇ ಮನಸ್ಸು ವಿಶ್ವಾಸ ಗಳಿಸ್ಬಿಟ್ರೆ ಸಾಲಲ್ಲ, ಜೊತೆಗೆ ಅದೇ ಕಾಲೇಜಿನ ಅಧ್ಯಾಪಕರುಗಳು, ಪ್ರಾಧ್ಯಾಪಕರುಗಳು, ಪ್ರಿನ್ಸಿಪಾಲು ಅವರೆಲ್ಲರ ಒಂದು ಪ್ರೀತಿ ಗಳಿಸಿ ಅವರ ವಿಶ್ವಾಸ ಗಳಿಸಿದ್ರೆ ಮಾತ್ರ ಒಬ್ಬ ವಿದ್ಯಾರ್ಥಿ ನಾಯಕ ಅನ್ನಿಸ್ಕೊಳ್ಳೋಕೆ ಸಾಧ್ಯ. ಅದನ್ನು ನಾನು ಗಳಿಸಿದ್ದೆ. ಅದು ನನ್ನ ಜೀವನದ ಒಂದು ಪ್ರಬಲವಾದ ಗುರಿ ಅಂತ ಹೇಳ್ತಾ ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಅತಿ ಉನ್ನತವಾದ ಶಿಖರವಾದಂಥ ಒಂದು ಅಧ್ಯಕ್ಷ ಸ್ಥಾನ ಆಚಾರ್ಯ ಪಾಠಶಾಲಾ ಕಾಲೇಜಲ್ಲಿ ಗಳಿಸಿದೆ. ಅದು ಇವತ್ತು ನನಗೆ ಹೆಮ್ಮೆ ಇದೆ, ತುಂಬ ಸಂತೋಷ ಇದೆ, ನೆಮ್ಮದಿ ಇದೆ. ಇದಕ್ಕೆ ಪ್ರಮುಖವಾದ ಕಾರಣ ಸನ್ಮಾನ್ಯ ಶ್ರೀ ಕೆ.ಎಂ. ನಾಗರಾಜ್ ಅವರು. ಅವತ್ತಿಂದ ಇವತ್ತವರೆಗೂ ಅವರೇ ನಮ್ಮ ಗುರುಗಳು. ಇವತ್ತು ಕೂಡ ನಾನು ಯಾವುದಾದ್ರೂ ಒಂದು ಪ್ರಮುಖವಾದ ನಿರ್ಧಾರ ಆಗಲಿ, ಯಾವುದಾದ್ರೂ ಒಂದು ನನ್ನ ಆಸೆ ಆಕಾಂಕ್ಷೆಗಳನ್ನ ಅವ್ರ ಮುಂದೆ ಹೇಳ್ಕೊಳ್ತೀನಿ. ಅವರು ಸುಮಾರು ನನಗೂ ಅವ್ರಿಗೂ ಸಂಬಂಧ ಆಗಿ ಬೆಳೆದು 50 ವರ್ಷ ಆಯಿತು. ಇವತ್ತವರೆಗೂ ನಾನು ಅದೇ ರೀತಿ ಪ್ರೀತಿ ಗಳಿಸ್ಕೊಂಡಿದ್ದೀನಿ, ಬೆಳೆಸ್ಕೊಂಡಿದ್ದೀನಿ, ಇವತ್ತು ಅದೇ ರೀತಿ ನಡ್ಕೊಂಡಿದ್ದೀನಿ. ಅವರು ಕೂಡ ನನ್ನ ಬಗ್ಗೆ ಅದೇ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅದೇ ನನಗೆ ತುಂಬ ಸಂತೋಷಕರ ವಿಷಯ ಅಂದರೆ ತಪ್ಪಾಗಲ್ಲ.